ಎಲ್ರಿಗೂ ನಮಸ್ಕಾರ. ಗ್ರಾಮೀಣಾಭಿವೃದ್ಧಿ ಅಂದ್ರೆ ಏನು? ಗ್ರಾಮೀಣಾಭಿವೃದ್ಧಿ ಅಂತ ಹೇಳಿದ್ರೆ ಮೀಟರ್ ಬಡ್ಡಿ ದಂಧೆ ಮಾಡೋದಾ? ಅಥವಾ ಗ್ರಾಮೀಣಾಭಿವೃದ್ಧಿ ಅಂತ ಹೇಳಿದ್ರೆ ಗ್ರಾಮೀಣ ಜನತೆಗೆ ಸ್ವಾವಲಂಬನೆಯ ಬದುಕನ್ನ ಕಲಿಸಿ ಅವರ ಆದಾಯದ ಮೂಲನ್ನ ಹೆಚ್ಚಿಗೆ ಮಾಡೋದಾ? ಯಾವುದು ಗ್ರಾಮೀಣಾಭಿವೃದ್ಧಿ? ಈ ನಿಟ್ಟಿನಲ್ಲಿ ಗ್ರಾಮಾಭಿವೃದ್ಧಿ ಅಂತ ಹೆಸರಿಟ್ಕೊಂಡಂತಹ, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿನಲ್ಲಿ ನಾವು ಗ್ರಾಮೀಣ ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿ ಸೇವಾ ಪ್ರತಿನಿಧಿಗಳನ್ನ ನೇಮಕ ಮಾಡಿ, ಹೆಸರು ನೋಡಿ, ಸೇವೆಯ ಪ್ರತಿನಿಧಿಗಳು. ಪ್ರತಿ ವಾರ ನಾವು ಸೇರ್ಬೇಕು, ಸೇರ್ಬೇಕು, ಸೇರ್ಬೇಕು ಅಂತ ಹೇಳ್ತಾರೆ. ಎಲ್ಲಾದ್ರೂ ಒಂದೇ ಒಂದು ಕಡೆ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಆಗಿದೆಯಾ? ಇಲ್ಲ. ಯಾರೆಷ್ಟು ದುಡ್ಡು ಕಟ್ಟಬೇಕು, ಯಾಕೆ ಕಟ್ಟಲಿಲ್ಲ, ಅವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಹೋಗಿ ವಸೂಲಿ ಮಾಡಿ, ಇದೇ ಚರ್ಚೆ. ಇದು ಅಭಿವೃದ್ಧಿನಾ? ಹಾಗಿದ್ರೆ ನಿಜವಾದ ಗ್ರಾಮೀಣ ಅಭಿವೃದ್ಧಿ ಅಂದ್ರೆ ಏನು? ಒಂದು ಉದಾಹರಣೆ ನಿಮ್ಮ ಮುಂದೆ ನಾನು ಕೊಡ್ತಾ ಇದ್ದೀನಿ. ರಂಗಸ್ವಾಮಿ ಇಳಂಗೋ ಅಂತ ಹೇಳಿ ತಮಿಳುನಾಡು ಚೆನ್ನೈ ಹತ್ತಿರ, ಚೆನ್ನೈಗಿಂತ ಒಂದು 20 ಕಿಲೋಮೀಟರ್ ಹಿಂದೆನೆ, ಬೆಂಗಳೂರಿಂದ ನಾವು ಚೆನ್ನೈಗೆ ಹೋಗ್ಬೇಕಾದ್ರೆ ಬಿಫೋರ್ ಚೆನ್ನೈ ಒಂದು 20 ಕಿಲೋಮೀಟರ್ ಹಿಂದೆ ಒಂದು ಗ್ರಾಮ ಬರ್ತದೆ. ಅದರ ಹೆಸರು ಕೂದಂಬಕಂ ಅಂತೇಳಿ. ಆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ರಂಗಸ್ವಾಮಿ ಇಳಂಗೋ ಅವರು ಆಯ್ಕೆ ಆಗ್ತಾರೆ. ಯಾರು ರಂಗಸ್ವಾಮಿ ಇಳಂಗೋ ಅಂತ ಹೇಳಿದ್ರೆ, ಅವರು ಇಸ್ರೋದ ಇಂಜಿನಿಯರ್ ಆಗಿ ಮುಂಚೆ ಕೆಲಸ ಮಾಡ್ತಿರ್ತಾರೆ. ಅದು ಯಾರ ಜೊತೆಗೆ? ಡಾಕ್ಟರ್ APJ Abdul Kalam ಅಂತಹ ಅದ್ಭುತ, ಈ ದೇಶ ಕಂಡಂತಹ ಈ ದೇಶದ missile man doctor APJ Abdul Kalam ಅವರ ಸಹವರ್ತಿಯಾಗಿ ಅವರು ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ ರಂಗಸ್ವಾಮಿ ಇಳಂಗೋವನ್. ಅವಾಗವಾಗ ಅವರು ಅವರ ಗ್ರಾಮಕ್ಕೆ ಭೇಟಿಯಾದಾಗ ಅಲ್ಲಿಯ ಪರಿಸ್ಥಿತಿ ಪ್ರತಿ ಸಾರಿ ಅವ್ರು ಹೇಳ್ತಾರೆ. ಅವರು ಒಂದು ಇದರಲ್ಲಿ ಪ್ರತಿದಿನ ರಾತ್ರಿ ಅಲ್ಲಿ ಆ ಊರಲ್ಲಿ ಗಂಡ ಕುಡಿದು ಬರೀ ಹೆಂಡತಿನ ಹೊಡೆಯೋ ದೃಶ್ಯವನ್ನೇ ಅವ್ರು ನೋಡ್ತಾ ಇರ್ತಾರೆ. ಗ್ರಾಮ ನೋಡಿದ್ರೆ ಬರೀ ಚೆನ್ನೈಯಿಂದ, ಇಡೀ ರಾಜ್ಯದ ರಾಜಧಾನಿಯಿಂದ ಬರೀ 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕೂದಂಬಕಂನಲ್ಲಿ ಅಂತಹ ಒಂದು ದಾರುಣ ಪರಿಸ್ಥಿತಿ. ಹೀಗಾಗಿ ಅವರ ಕೆಲಸವನ್ನ ತ್ಯಾಗ ಮಾಡಿ ರಾಜೀನಾಮೆ ಕೊಟ್ಟು ಗ್ರಾಮ ಪಂಚಾಯಿತಿಗೆ ನಿಂತ್ಕೊಳ್ತಾರೆ. ಬರೀ ತಮಿಳುನಾಡು ರಾಜ್ಯ ಅಲ್ಲ, ದೇಶ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫ್ರಾನ್ಸ್ ದೇಶ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತದೆ. ಆನಂತರ ಭಾರತದಲ್ಲಿಯೂ ಕೂಡ ರಿಯಲ್ ಹೀರೋ ಅವಾರ್ಡ್ ಅವರಿಗೆ ಕೊಡ್ತಾರೆ. ಆನಂತರ ಆ ಗ್ರಾಮದ ಪರ್ ಕ್ಯಾಪಿಟಾ ಇನ್ಕಮ್, ಅದು ಬಹಳ ಮುಖ್ಯ. ನಾವು ಎಷ್ಟು ಜನರಿಗೆ ಸಾಲ ಕೊಟ್ವಿ, ಎಷ್ಟು ಬಡ್ಡಿ ವಸೂಲಿ ಮಾಡಿದ್ವಿ ಅನ್ನೋದಲ್ಲ, ಆ ಗ್ರಾಮಸ್ಥರ ಆದಾಯ ಎಷ್ಟು ಇನ್ಕ್ರೀಸ್ ಆಯಿತು, ಜಾಸ್ತಿ ಆಯಿತು, ಅದು ಮುಖ್ಯ. 4 ಪಟ್ಟು ಇನ್ಕ್ರೀಸ್ ಆಗ್ತದೆ. ಇಡೀ ದೇಶದಲ್ಲಿ the village with the highest per capita income ಅನ್ನುವಂತಹ, ಇಡೀ ದೇಶದಲ್ಲಿ the village with the highest per capita income ಅನ್ನುವಂತಹ ಹೆಗ್ಗಳಿಕೆ ಆ ಕೂದಂಬಕ್ಕಂ ಅನ್ನುವಂತಹ ಗ್ರಾಮ ಪಂಚಾಯತಿ ಪಡ್ಕೊಳ್ತದೆ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಗ್ರಾಮಗಳಲ್ಲಿ ಪ್ರತಿಯೊಂದು ಕೂಡ ಆ ಗ್ರಾಮದಲ್ಲಿನೇ ಉತ್ಪಾದನೆ ಆಗಬೇಕು. ಒಂದು ಉದಾಹರಣೆ ಅಂತ ಹೇಳಿದ್ರೆ, ಹೈನುಗಾರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಹೈನುಗಾರಿಕೆ ಅಂದ್ರೆ ಏನು? ಅದನ್ನ ಹಾಲನ್ನ, ಹೈನುಗಾರಿಕೆ ಎಂಡ್ ಪ್ರಾಡಕ್ಟ್ ಏನಂತ ಹೇಳಿದ್ರೆ ಮಿಲ್ಕ್. ಆ ಮಿಲ್ಕ್ ಅನ್ನ ಸಮೀಪದ ಪಟ್ಟಣಗಳಿಗೆ ಹೋಗಿ, ಡೈರಿಗಳಿಗೆ ಹೋಗಿ ಹಾಲನ್ನ ಹಾಕೋದು. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಆ ವ್ಯವಸ್ಥೆ ಇದೆ. ಆದ್ರೆ ಅವ್ರು ಅದನ್ನ ಮಾಡಲಿಲ್ಲ. ಆ ಹಾಲನ್ನ ಬೇರೆ ಯಾರಿಗೂ ಕೂಡ ಕೊಡ್ಲಿಲ್ಲ. ಆ ಹಾಲಿನಿಂದ ಚಾಕ್ಲೇಟ್ ಮಾಡುವಂತಹ ಇಂಡಸ್ಟ್ರಿಯನ್ನ ಅವ್ರ ಗ್ರಾಮದಲ್ಲಿನೇ ಪ್ರಾರಂಭ ಮಾಡಿದ್ರು. ಚಾಕ್ಲೇಟ್ ಇಂಡಸ್ಟ್ರಿ ಏನು ದೊಡ್ಡದಲ್ಲ. ಊಟಿಯಲ್ಲಿ ಹೋದ್ರೆ ಮನೆ ಮನೆಗೆ ಚಾಕ್ಲೇಟ್ ಮಾಡ್ತಾರೆ. ಚಾಕ್ಲೇಟ್ ಇಂಡಸ್ಟ್ರಿ ಆ ಗ್ರಾಮದಲ್ಲಿನೇ ಪ್ರಾರಂಭ ಮಾಡಿದ್ರು. ಟೊಮೆಟೊ ಬೆಳೆದ್ರು ಊರಲ್ಲಿ ಆ ರೈತರು. ಆ ಟೊಮೆಟೊ ರೇಟ್ ಬರಲಿಲ್ಲ ಅಂತ ಹೇಳಿ ಬೀದಿಗೆ ಹಾಕ್ತೀವಿ ನಾವು, ಬೀದಿಗೆ ಹಾಕ್ಲಿಲ್ಲ ಅವರು. ಆ ಗ್ರಾಮದಲ್ಲಿನೇ ಟೊಮೆಟೊ ಕ್ಯಾಚಪ್, ಟೊಮೆಟೊ ಸಾಸ್ ಮಾಡುವಂತ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದ್ರು. ಅಂತ ಅನೇಕ ಉದ್ಯೋಗಗಳನ್ನು ಪ್ರಾರಂಭ ಮಾಡಿದರು. ಅದರ ಪರಿಣಾಮವಾಗಿ ಆ ಕೂದಂಬಕ್ಕಂ ಅನ್ನೋ ಗ್ರಾಮದಲ್ಲಿ ಯಾರು ಒಬ್ಬರು ಕೂಡ ನಿರುದ್ಯೋಗಿಗಳಾಗಿ ಉಳಿಲಿಲ್ಲ. 4 ಪಟ್ಟು ಪರ್ ಕ್ಯಾಪಿಟಾ ಇನ್ಕಮ್ ಜಾಸ್ತಿ ಆಯಿತು. ಇದು ನಿಜವಾದಂತಹ ಗ್ರಾಮಾಭಿವೃದ್ಧಿ. ಧರ್ಮಸ್ಥಳದ ಹೆಸರಿನಲ್ಲಿ ಏನು ಇವರು ಅಭಿವೃದ್ಧಿ ಯೋಜನೆ, ಗ್ರಾಮಾಭಿವೃದ್ಧಿ ಮಾಡಿದ್ವಿ ಅಂತ ಹೇಳ್ತಾರಲ್ಲ, ಅವರಿಂದ ಇದನ್ನ ಈ ಒಂದೇ ಒಂದು ಗ್ರಾಮದಲ್ಲಿ ನೀವು ಇದನ್ನ ಬಯಸ್ತೀರಾ? ಆಗಿದೆಯಾ? ನೀವು ನೋಡಿದೀರಾ? ಎಲ್ಲ ಸರಿ ಇದೆ, ಎಲ್ಲ ಸರಿ ಅಂತ ಕಮೆಂಟ್ ಮಾಡೋದು ಏನು, ಫೋನ್ ಮಾಡಿ ಬೈಯುವುದೇನು? ನಮ್ಮ ಯೂಟ್ಯೂಬರ್ಸ್ಗೆ, ಸಂಚಾರಿ ಸ್ಟುಡಿಯೋ ಅವರಿಗೆ, ಕೂಡ್ಲಾ ರಂಪೇಜ್ ಅವರಿಗೆ, ವಿಶೇಷವಾಗಿ ಈಗ ನಮ್ಮ ರೈಟ್ ನ್ಯೂಸ್ನವರಿಗೆ, ಸ್ನೇಹಿತರಿಗೆ, ಉತ್ಸಾಹ ಇರುವಂತ ಯುವಕ ಕೆಟ್ಟ ಕೆಟ್ಟದಾಗಿ ಬೈಯೋದೇನು? ಗ್ರಾಮೀಣಾಭಿವೃದ್ಧಿ ಮಾಡ್ತಾ ಇದ್ದಾರೆ ಇವರು. ಆದ್ರೆ ಇವ್ರೇನು ಪ್ರಯತ್ನ ಮಾಡ್ತಾ ಇದ್ದಾರೆ? SKDRDP ಈ ರಾಜ್ಯದ 27,028 ಹಳ್ಳಿಗಳು, ನಮ್ಮ ರಾಜ್ಯದಲ್ಲಿರುವ ಒಟ್ಟು ಗ್ರಾಮಗಳ ಸಂಖ್ಯೆ 27,028. ಆ ಎಲ್ಲಾ 27,028 ಗ್ರಾಮಗಳಲ್ಲಿ ಈ SKDRDPದವರು ಏನ್ ಮಾಡಿದ್ದಾರೆ? ಎಲ್ಲರನ್ನೂ ಕೂಡ ಸಾಲದ ಸುಳಿಯಲ್ಲಿ ಸಿಕ್ಕಾಕಿಸ್ಬಿಟ್ಟಿದ್ದಾರೆ. ಸಿಕ್ಕಾಕಿಸಿ ಗ್ರಾಮ ಗ್ರಾಮಗಳಲ್ಲಿ ಜಗಳವನ್ನು ಹಚ್ಚಿಟ್ಟಿದ್ದಾರೆ. ಪಕ್ಕದ ಮನೆಯೊಳಗೆ ಹೋಗಿ ಇನ್ನೊಂದು ಮನೆಗೆ ಹೋಗಿ ಅಕ್ಕಪಕ್ಕದ ಮನೆಗೆ ಜಗಳ ಹಚ್ತಾ ಇದ್ದಾರೆ. ಇದು ಯಾವ ಗ್ರಾಮೀಣಾಭಿವೃದ್ಧಿ ರೀ ಇದು? ಅಣ್ಣ ತಮ್ಮರ ನಡುವೆನೇ ಜಗಳ ಹಚ್ಚಿಡ್ತಾ ಇದ್ದಾರೆ. ಇದು ಯಾವ ಗ್ರಾಮೀಣ ಅಭಿವೃದ್ಧಿಯ ಪರಿಕಲ್ಪನೆ? ಉತ್ತರ ಕೊಡಿ. ಸಾವಿರಾರು ವಿಡಿಯೋಗಳು ಇವತ್ತು ಬರ್ತಾ ಇದೆ, ನೂರಾರು ಅಲ್ಲ ಸಾವಿರಾರು ವಿಡಿಯೋಗಳು ಬರ್ತಾ ಇದೆ. ಎಲ್ಲಾ ವಿಡಿಯೋಗಳಲ್ಲಿ ಕೂಡ ಪ್ರತಿ ಗ್ರಾಮದಲ್ಲಿ ಜಗಳನೆ, ಗಲಾಟೆ, ತಂಟೆ, ತಕರಾರು, ಕೇಸು, ಹೊಡೆದಾಟ, ಬಡದಾಟ. ಇದು ಗ್ರಾಮೀಣ ಅಭಿವೃದ್ಧಿನ? ಇದು SKDRDP ಕೊಟ್ಟಂತಹ, ಈ ರಾಜ್ಯಕ್ಕೆ ಕೊಟ್ಟಂತಹ ಕೊಡುಗೆ. ಪರಮ ಪೂಜ್ಯರು ಅಂತ ಅನಿಸ್ಕೊಂಡಂತಹ ವೀರೇಂದ್ರ ಜೈನ್ ಎಷ್ಟು ಹಾಳು ಮಾಡಿ ಹಾಕಿದ್ದಾರೆ ಅಂತ ಹೇಳಿದ್ರೆ, ಈ ರಾಜ್ಯದ ವ್ಯವಸ್ಥೆಯನ್ನ ಈ ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿಯನ್ನ ಮಾಡಿಬಿಟ್ಟಿದ್ರೆ ಏನಾಗ್ತಿತ್ತು? ಪ್ರತಿಯೊಂದು ಗ್ರಾಮಗಳು ಕೂಡ ಸ್ವಾವಲಂಬನೆಯಾಗಿ ಬೆಳೀತಾ ಇತ್ತು. ಅದನ್ನು ಇವರು ಮಾಡಕ್ ಬಿಡಲಿಲ್ಲ ಮಿಸ್ಟರ್ ವೀರೇಂದ್ರ ಜೈನ್ ಪರಮ ಪೂಜ್ಯರು. ಇವರು ಬರೀ ಅಡ್ವರ್ಟೈಸ್ಮೆಂಟ್. ನಾವು ಕೆರೆ ಅಭಿವೃದ್ಧಿ ಮಾಡಿದ್ವಿ, ನಾವು ಸ್ಕಾಲರ್ಶಿಪ್ ಕೊಟ್ವಿ, ಆ ನಂತರ ನಾವು ಜಾಗೃತಿ ಮಾಡೋರ್ಗೆ ವಿರುದ್ಧ ಕುಡಿಸಿ ಕುಡಿಸಿ ಬಯಸ್ತಾ ಇರೋರು ಇವರೇ. ಯಾಕಂದ್ರೆ ಸಾಯಂಕಾಲ ಆದ್ಮೇಲೆ ಕಾಲ್ ಬರಕ್ ಸ್ಟಾರ್ಟ್ ಆಗ್ತವೆ. ಬೆಳಿಗ್ಗೆ ಯಾರು ಕಾಲ್ ಮಾಡಲ್ಲ. ನಿನ್ನ ಅಡ್ರೆಸ್ ಹೇಳಪ್ಪ ಅಂತ ಹೇಳೋದು ದಮ್ಮಿಲ್ಲ ಯಾರಿಗೂ. ಅವನ ಅಡ್ರೆಸ್ಸು ಯಾವ ಊರು ಅಂತ ಹೇಳಿದ್ರೆ ನಾವೇ ಹೋಗಿ ನುಗ್ತೀವಿ ಅವನ ಮನೆಗೆ. ಕರ್ನಾಟಕದಲ್ಲಿ ಯಾವುದೇ ಒಂದು ಅವನ ಅಡ್ರೆಸ್ ಹೇಳಿ ಅವನು. ಆದ್ರೆ ಇವ್ರು ಕುಡಿಸೋದು, ಬಯಸೋದು, ಮತ್ತೆ ಮಧ್ಯವರ್ಜನ ಶಿಬಿರ. ನೋಡ್ರಿ ಹೆಂಗಿದೆ ಡ್ರಾಮಾ. ಅಂದ್ರೆ ಇದು ಗ್ರಾಮೀಣ ಅಭಿವೃದ್ಧಿನ ಅನ್ನುವ ಪ್ರಶ್ನೆ ನಾನು ಜನರ ಮುಂದೆ ಇಡ್ತಾ ಇದ್ದೀನಿ. ಆ ಸ್ವಸಹಾಯ ಗುಂಪುಗಳನ್ನ ಜೀತದಾಳಗಳನ್ನಾಗಿ ಬಳಸ್ಕೋತಾ ಇದ್ದಾರೆ. ಯಾವ ರೀತಿ ಅಂತ ಬಹಳ ಸಣ್ಣದಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಮೊದಲು ಗ್ರಾಮೀಣ ಜನರಿಂತ್ರ, ಊರಿನಲ್ಲಿರುವಂತ ಒಂದು 10 ಜನರಿಂದ ಮನೆ ಕಟ್ಟಿಸಿದ್ರು. ಅವರ ಖರ್ಚಿನಲ್ಲಿ ಮನೆ ಕಟ್ಟಿಸಿ, ಮನೆ ಕಟ್ಟಿ ಆದ್ಮೇಲೆ ಆ 10 ಜನನೇ ಮನೆ ಕಟ್ಟಿದ್ರು, ಅವ್ರ ಸ್ವಂತ ಖರ್ಚಿನಲ್ಲೇ ಮನೆ ಕಟ್ಟಿದ್ರು. ಮನೆ ಕಟ್ಟಿ ಆದ್ಮೇಲೆ ಅವರನ್ನ ಮನೆ ಒಳಗೆ ಹೋಗಕ್ಕೆ ಬಿಡ್ಲಿಲ್ಲ, ಅವ್ರನ್ನ ಮನೆ ಹೊರಗಡೆ ಇಟ್ಟರು ಆ 10 ಜನ ಗುಂಪಿನ ಸದಸ್ಯರನ್ನ, ಸ್ವಸಹಾಯ ಗುಂಪಿನ ಸದಸ್ಯರನ್ನ. ಆ ಮನೆ ಚಾವಿ ಕಿಲಿ ಹಾಕಿ ಅದರ ಕೀಯನ್ನ ಈ SKDRDP ದಣಿಗಳ ಕುಟುಂಬದ ಟ್ರಸ್ಟ್ ಆ ಚಾವಿಯನ್ನ ಆ ಕುಟುಂಬ ಇಟ್ಕೊಂಡ್ಬಿಡ್ತು. ಯಾವಾಗ ಬೇಕೋ ಅವರು ಆ ಮನೆಯೊಳಗೆ ಹೋಗಿ ಅವರು ಅಲ್ಲಿ ಅವ್ಯವಹಾರವನ್ನು ನಡೆಸೋದಕ್ಕೆ ಪ್ರಾರಂಭ ಮಾಡಿದರು. ಹೇಗೆ ಅಂತ ಹೇಳಿದ್ರೆ, ಮನೆ ಕಟ್ಟಿಸಿದ್ರಿ ಇವ್ರ ಕಡೆ ಅಂತ 10 ಜನರಿಂದ ಸಂಘದಿಂದ ಮನೆ ಕಟ್ಟಿಸಿದ್ರಿ ಅಂದ್ರೆ ಅಂತ ಹೇಳಿದ್ರೆ ಸಂಘವನ್ನ ಮಾಡಿದ್ರಿ. ಯಾರ ಹಣದಿಂದ? ನಿಮ್ಮದೇ ಹಣ. ಯಾವ ಹಣ? ಉಳಿತಾಯದ ಹಣ. ಒಂದು ಸ್ವಸಹಾಯ ಗುಂಪು ಇನಿಷಿಯೇಟ್ ಆಗ್ಬೇಕಂತ ಹೇಳಿದ್ರೆ ಕಡ್ಡಾಯವಾಗಿ ಉಳಿತಾಯ ಹಣ ಇಡಲೇಬೇಕು. SKDRDP ಅವರು ನಿಮ್ಗೆ ಉಳಿತಾಯ ಹಣ ಇಡಲಿಲ್ಲ.
ಹಿಂಗಾಗಿ ಇದು ಸಂಘ ಮಾಡೋದಂದ್ರೆ ಏನು? ಮನೆ ಕಟ್ಟದಂಗೆ. ಅದಕ್ಕೆ ಅಧಿಕೃತವಾಗಿ ಕೀಲಿಕಾಯಿ ಹಾಕಬೇಕಲ್ಲ. ಕೀಲಿಕಾಯಿ ಅಂದ್ರೆ ಏನು? Bank account. Bank account, bank ಅಕೌಂಟಿಗೆ ಯಾರು ಆಧಾರ್ ಕೊಟ್ಟರು? ಆಧಾರ್ ಕಾರ್ಡ್ ಯಾರ್ದು? SKDRDP ಅವ್ರದ, ಪರಮ ಪೂಜ್ಯರ್ದ, ಅವ್ರ ತಮ್ಮಂದ, ರೇಪಿಸ್ಟಂದು ಅಲ್ಲ. ಯಾರ್ದು? ನಿಮ್ಮದೇ. ನಿಮ್ಮದೇ 10 ಜನರ ಆಧಾರ್ ಕಾರ್ಡ್, ನಿಮ್ಮದೇ ತಂಬು, ಬಯೋಮೆಟ್ರಿಕ್ ನಿಮ್ಮದೇ, ಎಲ್ಲಾ ನಿಮ್ಮದೇ, ಎಲ್ಲಾ ಗ್ರಾಮಸ್ಥರದೇ, ಎಲ್ಲಾ ಆ 10 ಜನರ ಸದಸ್ಯರದೇ. ನಿಮ್ಮ ಹೆಸರಿನಲ್ಲಿ SB account ಮಾಡಿಸೋದು ಬದಲು ನಿಮಗೆ ಚೀಟಿಂಗ್ ಮಾಡಿ ಏನ್ ಮಾಡಿದ್ರು? CC account ಮಾಡಿದ್ರು. CC account ಮಾಡಿ ಏನ್ ಮಾಡಿದ್ರು? ನಿಮ್ಮ ಒಬ್ಬರನ್ನು ಕೂಡ ನಿಮ್ಮ ಹೆಸರಿನಲ್ಲೇನೆ CC account, ಹೌದ್ ತಾನೆ? ಬ್ಯಾಂಕ್ ಅವ್ರು ಹೇಳ್ತಾರಲ್ಲ, ಬ್ಯಾಂಕಲ್ಲಿ ನಿಮ್ದು ಹೆಸರಿಗೆ ಖಾತೆ ಐತೆ, ಖಾತೆ ಐತೆ. ಒಬ್ಬೇ ಒಬ್ಬ ಸದಸ್ಯರು ಆ ಅಕೌಂಟ್ ಅಲ್ಲಿ ಆಪರೇಟ್ ಮಾಡೋ ಹಂಗೇನೆ ಇಲ್ಲ. ಅಂದ್ರೆ ಕಿಲಿ ಹಾಕ್ಬಿಟ್ಟಿರ್ತಾನೆ, ನೀವು ಯಾರು ಒಳಗಡೆ ಹೋಗಂಗಿಲ್ಲ ಅಲ್ಲಿ.